ಎಲ್ಲಿದ್ದೀವಿ ಅಂದ್ರೆ ಕನಮಡಿ ಮತ್ತು ಮಹಾರಾಷ್ಟ್ರ ಗಡಿಯಲ್ಲಿರುವಂತ ಈ ಆ ಸುಂದರ ವಿನ್ಯಾಸ ಕೆತ್ತನೆ ಇರುವಂತ ಆ ದರಿದೇವರ ದೇವಸ್ಥಾನದ ಮುಖ್ಯ ನಾವು ಆ ಪ್ರವೇಶ ದ್ವಾರದ ಒಂದು ಆ ಆರ್ಚ್ ಅಂತ ಕರಿತೀವಿ, ಅದರ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದೀನಿ. ನೀವೆಲ್ಲ ಅದರ ಚಿತ್ರವನ್ನು ನೋಡ್ಬೋದು. ಅಂದಿನ ಕಾಲದ ಹೇಗೆ ಕೆತ್ತನೆ ಮಾಡಿದ್ರು, ಹೇಗೆ ಅದರ ನಿರ್ಮಾಣ ಆಯ್ತು ಅನ್ನೋದು ನಿಮಗೆ ಪೂರ್ಣ ವಿವರ ತೋರಿಸ್ತೀನಿ. ಈಗ ನಾನು ತೋರಿಸ್ತಾ ಇದ್ದು ಆ ದರಿದೇವ ಮತ್ತೆ ಆ ಜಯದೇವಿ ಆ ಅವರು ಇಲ್ಲಿ ಜನ್ಮಿಸಿ ಆ ಗುರುವಿನ ಬಳಿ ಕಲಿತಂತ ವಿದ್ಯೆ, ಆ ಗುರುವಿನ ಸ್ಥಾನಕ್ಕೆ ನಾನು ಈಗ ಹೊರಟಿದ್ದೀನಿ. ಈಗ ನಾನು ಅರ್ಧಕ್ಕೆ ತೋರಿಸ್ತಾ ಇದ್ದೀನಿ ಪೂರ್ಣ. ಇನ್ನೂ ನಾನು ದರಿದೇವನ ದೇವಸ್ಥಾನಕ್ಕೆ ಅರ್ಧ ಭಾಗಕ್ಕೆ ಬಂದು ಈಗ ನಿಮಗೆ ಆ ಮುಚ್ಚಂಡಿ ಅಂದ್ರೆ ಮುಚ್ಚಂಡಿ ಗ್ರಾಮದಲ್ಲಿ ಇದು ನಾವು ದರಿದೇವ ನೋಡ್ತಾ ಇದ್ದೀವಿ. ಇದು ಎಲ್ಲಿದೆ ಅಂದ್ರೆ ಹ್ಮ್ ಕನಮಡಿ ಅಂದ್ರೆ ಕರ್ನಾಟಕ ಗಡಿಯಲ್ಲಿದೆ. ನಾನು ಈಗ ಹೋಗ್ತಾ ಇದ್ದದ್ದು ಮುಚ್ಚಂಡಿ ಅಂದ್ರೆ ಮಹಾರಾಷ್ಟ್ರದ ಗಡಿಗೆ ಇರುವಂತ ಗ್ರಾಮವೇ ಮುಚ್ಚಂಡಿ. ಇಲ್ಲಿ ತನ್ನ ಆ ಗುರುವಿನ ಸ್ಥಾನಕ್ಕೆ ನಾನು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಆ ದೇವಸ್ಥಾನ ನೋಡ್ಕೊಂಡು ಮತ್ತೊಂದು ಕಂತಿನಿಗೆ ನಾನು ಪರಿಪೂರ್ಣವಾಗಿ ಈ ದೇವಸ್ಥಾನದ ರಿವ್ಯೂ ಮಾಡ್ತಾ ಇರ್ತೀನಿ. ಭಾರತ ದೇಶದೊಳು ನಾನೊಬ್ಬ ಗುಡಿ ಗೋಪುರಗಳ ಸಂಗಮ, ಕೋಟೆ ಕೊತ್ತಲಗಳ ಅರಮನೆಗಳ ಸಾಹಸ ಶೌರ್ಯಕ್ಕೆ ಹೆಸರುವಾಸಿಯಾದ ಈ ನಾಡಿಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಬನ್ನಿ, ಏನಿದು ಈ ಕ್ಷೇತ್ರದ ಮಹಿಮೆ, ಯಾರು ತೋರಿಸದ ಯಾರು ಹೇಳದ ಕತೆ ಇದು. ಹೌದಾ? ಹೌದು, ಎಸ್. ಹೇಳಿದಿರೋದು ಮರಾಠಿ ಭಾಷೆಯಲ್ಲಿ ಲಭ್ಯ ಇದೆ. ಯಾಕೆ ಅಂದರೆ ಈ ಕ್ಷೇತ್ರ ಇರುವುದೇ ಒಂದು ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಕೊನೆಯ ಕೊನೆಯ ಲಾಸ್ಟ್ ವಿಲೇಜ್ ಅಂತ ಕರಿತೀವಿ, ಕೊನೆ ಗ್ರಾಮ ಮುಚ್ಚಂಡಿ. ಇತ್ ಕಡೆ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಕೊನೆ ಗ್ರಾಮ ಕನಮಡಿ ಗ್ರಾಮದಲ್ಲಿ ಗಡಿ ರೇಖೆ ನೆಲೆಸಿದಂಥ ಮಹಾಪುರುಷನ ಕತೆ ಇದು. ಸಪ್ತ ಋಷಿಗಳ ಶಾಪದ ಕತೆ ಇದು.
ಮೊದಲು ಇಲ್ಲಿ ಬಾವಿ ಐತ್ರಿ ಸರ, ಬಾವಿ ಐತ್ರಿ.
ಬರ್ರಿ ಬಾ.
ಇಲ್ಲಿದ ಮುಚ್ಚರಿ ಅದ ಮುಚ್ಚ ಛಾವಣಿ ಇಟ್ಟು ಛಾವಣಿ ಇಟ್ಟಿದ್ರ ಮ್ಯಾಗ ಪರಿಚಯ ಹಾಕ್ಯಾರ.
ಚಾವಣಿ ಇಟ್ಟಿದ್ರು ಬರೇ
ಮೊದಲ ಇಲ್ಲಿ ನೀರು ತೊಗೊಂಡೋಗಿ ಪೂಜೆಗೆ ಒಯ್ತಿದ್ರಿ, ಪೂಜೆ ಮಾಡ್ತಾರೆ.
ಪೂಜೆ ಮಾಡ್ತಿದ್ರು
ಯಾರ್ದು ಯಾರು ಪೂಜೆ ಮಾಡ್ತಾ ಇದ್ರು?
ಶಂಕರ್ಲಿಂಗ
ಶಂಕರ್ಲಿಂಗ ರೀ.
ಇವ್ರು ಶಂಕರ್ಲಿಂಗ ಅಂದ್ರೆ ಯಾರು ನಮ್ಗ?
ಅಂದ್ರ ದರ್ಯಾಪನ ಗುರುಗಳ್ರಿ, ಗುರು ರೀ.
ಶಂಕರ್ಲಿಂಗ ದರ್ಯಾಪನ ಗುರು ರೀ, ದರ್ಯಾಪನ ಗುರು ರೀ.
ಇಲ್ಲೇ ಅಂದ್ರ ಜಯದೇವಿ ಮತ್ತೆ ಜಕಪ್ಪ
ಹಾ
ಹಾ ರೀ, ಗುರು ರೀ.
ಹಾ ರೀ, ದರ್ಗೋ. ಹಾ ರೀ, ದರ್ಯಾಪನ ಗುರು ರೀ.
ಹಾ, ದರ್ಯಾಪನ ಗುರು ರೀ.
ಅವ್ನ ಸಾಲಿ ಎಲ್ಲ ಇಲ್ಲೇ ಅದ ರೀ.
ಇಲ್ಲಿ ಆಗಿದೆ.
ಹಾ ರೀ, ಅವ್ನ ಮಠ ರೀ ಇದೆಲ್ಲ. ಹಾ ರೀ, ದರ್ಯಾಪಂದು. ಹಾ ರೀ.
ಮತ್ತೇನು ಶಾಸನಗಳು ಏನಿದ್ವು ಅಂತ ಸರ್ ಇಲ್ಲಿ?
ಇಲ್ಲೇನಿಲ್ರಿ, ಬರೇ ಒಂದೆರಡು ಕಲ್ಲ ಮೂರ್ತಿಗಳು ಇದ್ದು ರೀ ಅವ.
ಅವೆಲ್ಲ ಕಮಿಟಿ ಆಗ್ತದ.
ಎಲ್ಲ ತೆಗೆದು ಹೋಗದಾರ ರೀ. ಹಳ ಹಳದ ಬಿಟ್ಟಿದೀವಿ ರೀ ಅವ. ಒಂದು ಕೆಲವೊಂದು ಎರಡು ಅದಾವ್ರಿ ಅಟ್ಟ ರೀ. ಹಾಂ, ಅಟ್ಟ ಅದಾವ್ರಿ.
ಒಂದ್ಸಲ ಅತ್ರಿ, ಕಶ್ಯಪ, ವಿಶ್ವಾಮಿತ್ರ, ವಶಿಷ್ಠ, ಗೌತಮ, ಭರದ್ವಾಜ, ಜಮದಗ್ನಿ ಶಿವಪಾರ್ವತಿರ ಪೂಜೆಗೆ ಎಂದು ಬಂದಿರ್ತಾರೆ. ಶಿವನ ಸೇವಕನಾದಂಥ ಭೈರವ ಹಾಗೆ ಪಾರ್ವತಿಯ ದಾಸಿಯರು ಸೇವೆಯನ್ನು ಮಾಡುವಂಥವರು ಜಯ ಮತ್ತು ವಿಜಯ ಅನ್ನುವ ಪೂಜೆಗೆ ಅವರು ಫಲಪುಷ್ಪಗಳನ್ನು, ಪತ್ರೆಗಳನ್ನು ಬುಟ್ಟಿಯಲ್ಲಿ ಹಾಕಿ ಅಣಿಗೊಳಿಸುವಂಥ ಆ ಸಂದರ್ಭ ಇದೆ ನೋಡಿ, ಅದೇ ಇದಕ್ಕೆ ಮೂಲ ಕಾರಣ ಆಗತ್ತೆ. ಈಗ ನೀವು ನೋಡ್ತಾ ಇದ್ದೀರಿ, ಇದು ಇಲ್ಲಿಂದ ಆರಂಭ ಆಗುತ್ತೆ. ಒಂದು ಮಹಾಪುರುಷನ ಕತೆ, ರಾಜನ ಕತೆ ಅನ್ನೋದು ಪರಿಪೂರ್ಣವಾಗಿ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗತ್ತೆ. ಯಾಕೆ ಇಷ್ಟೆಲ್ಲ ದೇವಸ್ಥಾನಗಳನ್ನು ಒಂದೇ ಸೂರಿನಡಿ ತೋರಿಸ್ತಾ ಇದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಇದು ಶಂಕರ್ಲಿಂಗ ಮಠ ಅಂತ ಕರಿತೀವಿ. ಶಂಕ ಶಂಕರ್ಲಿಂಗ ಸ್ವಾಮಿಗಳು, ಶಂಕರಾನಂದ ಸ್ವಾಮಿಗಳ ಮಠ ನಾನು ಈಗ ಇಲ್ಲಿಂದ ಆರಂಭಗೊಳಿಸ್ತಾ ಇದ್ದೀನಿ. ಯಾಕೆ ಏನಂಬುದು ನಿಮಗೆ ಪರಿಪೂರ್ಣವಾಗಿ ಗೊತ್ತೇ. ಹದಿನಾಲ್ಕನೇ ಶತಮಾನದ ಕಾಲದಲ್ಲಿ ಆಗಿ ಹೋದಂಥ ಮಹಾನ್ ಪುರುಷರ, ರಾಜರ ಕಥೆಯನ್ನು ಹೊತ್ತು ತಂದಿದ್ದೀನಿ. ಅದಕ್ಕೆ ಪೂರಕವಾಗಿ ಶಿಲಾಬಾಲಿಕೆಗಳನ್ನು ನೋಡ್ತೀರಿ. ಈಗ ನಾನು ಶಂಕರಾನಂದ ಸ್ವಾಮಿಗಳ ಆ ಕರ್ತಗದ್ದುಗೆಗೆ ಪ್ರವೇಶ ಮಾಡ್ತಾ ಇದ್ದೀನಿ. ಬನ್ನಿ, ಆ ಅವರ ಒಂದು ದರ್ಶನವನ್ನು ಪಡೆಯೋಣ. ಶಂಕರಾನಂದ ಸ್ವಾಮಿಗಳು ಹೇಗೆ ಅಂದರೆ ಬಹಳಷ್ಟು ವಿದ್ಯೆಯನ್ನು ಬಲ್ಲವರು. ರಾಜರಿಗೆ ಬಿಲ್ಲು ವಿದ್ಯೆ, ಧನುರ್ವಿದ್ಯೆ, ಕುಸ್ತಿ, ಹಲವಾರು ಕಲೆ ಕೌಶಲ್ಯಗಳನ್ನು ಕಲಿಸಿಕೊಡುವಂಥ ಮಹಾನ್ ಪುರುಷರು, ಆಧ್ಯಾತ್ಮಿಕ ಗುರುಗಳಾಗಿದ್ದರು. ಹಾಗೆ ಇದರ ಪಕ್ಕದಲ್ಲಿರುವಂಥ ಇನ್ನೊಂದು ದೇವಸ್ಥಾನ ಇದೆ, ಬ್ರಹ್ಮಾನಂದ ಸ್ವಾಮಿಗಳ ಒಂದು ಗುಡಿಯನ್ನು ನೋಡ್ತೀವಿ. ಇವರು ದರಿದೇವ, ನಾನು ಇನ್ನೂ ಹೇಳಿಲ್ಲ ನಿಮಗೆ, ದರಿ ಈಶ್ವರ, ದರಿಕಾನ ಅಂತ ಕರೆಯುವಂಥ ಈ ದರಿದೇವ ಜನ್ಮಿಸ್ಲಿಕ್ಕೆ ಕಾರಣ ಯಾರಂದ್ರೆ ಸಪ್ತ ಋಷಿಗಳಂತ ನಾ ಕರೀತಾ ಇದ್ದೀನಿ ನೋಡಿ. ಆ ಸಪ್ತ ಋಷಿಗಳಲ್ಲಿ ಅತ್ರಿ, ಕಶ್ಯಪ, ವಿಶ್ವಾಮಿತ್ರ, ವಶಿಷ್ಠ, ಗೌತಮ, ಭರದ್ವಾಜ, ಜಮದಗ್ನಿ. ಈ ಪೂಜೆಯಲ್ಲಿ ನಡೆದಂಥ ಒಂದು ಆ ಸೇವಕದಂಥ ಭೈರವ ಕಾಲು ತಾಗಿದ ಒಂದು ಅತ್ಯಾಚಾರ್ಯದಿಂದ ಈ ಒಂದು ಘಟನೆ ನಡೀತೆ. ಜಮದಗ್ನಿ ಕೋಪಗೊಂಡು ಶಾಪವನ್ನು ಕೊಡ್ತಾನೆ, ನೀನು ಭೂಲೋಕದಲ್ಲಿ ಹೋಗಿ ಜನ್ಮ ಜಲ ತಾಳು ಅಂತೇಳಿ. ಅಲ್ಲಿಂದ ಈ ಕತೆ ಆರಂಭ ಆಗತ್ತೆ.
ಹರ ಮುನಿದರೆ ಗುರಿ ಕಾಯಲಾರ ಅಂಥೇಳಿ, ಗುರು ಮುನಿದರೆ ಹರ ಕಾಯಲಾರ. ಹೀಗೆ ಆ ನಾನುಡಿಯಂತೆ ಇಲ್ಲಿ ಜಮದಗ್ನಿ ಕೊಟ್ಟ ಶಾಪದಂತೆ ಹದಿನಾಲ್ಕನೇ ಶತಮಾನದಲ್ಲಿ ಮುಸಲ್ಮಾನ್ ರಾಜ್ಯರ ದಬ್ಬಾಳಿಕೆ, ಸಣ್ಣ ಪುಟ್ಟ ರಾಜರ ಆಳ್ವಿಕೆ ಬಹಳ ಕಷ್ಟವಾದ ದಿನ.
ಮುಚ್ಚಂಡಿ ಗ್ರಾಮದಲ್ಲಿ ದರಿದೇವರ ಅವರ ತಾಯಿ ತಂದೆಯ ಗುರುಗಳಾದ ಒಂದು ಬ್ರಹ್ಮಾನಂದರ ಕರ್ತೃಗದ್ದುಗೆಗೆ ನಮಸ್ಕರಿಸಿ ಆ ಕರ್ತೃಗದ್ದುಗೆಯ ಒಂದು ಮಹಿಮೆಯನ್ನು ನಾವು ಇಲ್ಲಿ ಹೇಳಲು ಪಡಿಸುತ್ತೇವೆ. ಯಾಕಂದ್ರೆ ಇದು ಬ್ರಹ್ಮಾನಂದರ ಒಂದು ತಪಸ್ಸಿನ ಜಾಗ. ಈ ನಾವು ಈ ಕಟ್ಟಡ ನಿರ್ಮಿಸುವ ಪ್ರಾರಂಭದಲ್ಲಿ ಈ ಪಾಯ ಪೂಜೆ ಮಾಡುವ ಸಮಯದಲ್ಲಿ ಒಂದು ಬ್ರಹ್ಮಾನಂದರ ಗವಿ ನಮಗ ಸಂಭವಿಸಿತು. ಆ ಗವಿಯಲ್ಲಿ ಕಂಚಿನ ಆರತಿ ಮತ್ತು ಕಂಚಿನ ಸಮಯ ಮತ್ತು ಪ್ರಯಾಣ ಅವರ ಅಸ್ಥಿಪಂಜರದ ಒಂದು ನಮಗೆ ದರ್ಶನ ಸ್ಪರ್ಶವಾಯಿತು. ಆ ಸ್ಪರ್ಶವಾದ ತಕ್ಷಣ ನಾವು ಒಂದು ಸಾವಿರದ ಎಂಟು ಪತ್ರೆಯನ್ನ ಎಲ್ಲ ಭಕ್ತರ ಸಮೂಹದಲ್ಲಿ ಆ ಪತ್ರೆಯನ್ನ ಆ ಕರ್ತುಗದ್ದೆ ಗವಿಯಲ್ಲಿ ಹಾಕಿಸಿ ಆ ನಾವು ಸಮಾಧಿಯನ್ನ ಆ, ಒಂದು ಅಭಿಷೇಕ ಮಾಡಿ ನಮ್ಮ ಭಕ್ತರ ಸಮ್ಮುಖದಲ್ಲಿ ಅದನ್ನು ನಾವು ಮುಚ್ಚಿಸಿ ಒಂದು ಪಾಯ ಭರಣಿಯನ್ನು ನಾವು ಮಾಡ್ಕೊತಾ ಬಂದಿದ್ದೀವಿ. ದೊಡ್ಡ ಒಂದು ನಮ್ಮ ಬ್ರಹ್ಮಾನಂದ ದೇವರ ಒಂದು ದೊಡ್ಡ ಪವಾಡ ಅಂತ ಹೇಳುವಂತ ನಾವು ಇಲ್ಲಿಗೆ ನಮ್ಮ ಈ ಬ್ರಹ್ಮಾನಂದರ ಒಂದು ವಿಸ್ತರಣೆಯನ್ನ ಹೇಳುತ್ತೇವೆ.
ಆ ಸಂದರ್ಭದಲ್ಲಿ ಜನಿಸಿದವರೇ ಈಶ್ವರ ದೊರೆ, ದರೇಶ್ವರ, ದರಿಕಾನ್ ಅಂತ ಕರಿತೀವಿ.
ನಮಸ್ಕಾರ.
ಇಲ್ಲಿ ಜನ್ಮಿಸಿ ಇಲ್ಲಿ ಬ್ರಹ್ಮಾನಂದ ಗುರುವಿನ ಬಳಿ ಮತ್ತೆ ಶಂಕರಲಿಂಗ ಶಂಕರಾನಂದ ಸ್ವಾಮಿಗಳ ಆ ಇದರಲ್ಲಿ ಪಳಗ್ತಾರೆ. ಯಾಕೆ ಇಲ್ಲಿ ಪಳಗ್ತಾರೆ ಅಂದರೆ, ತಂದೆ ತಾಯಿ ಸ್ವಾತಿಕ ರಾಜ, ತಾಯಿ ಸುಶೀಲಾ ರಾಣಿ ಗರ್ಭದಲ್ಲಿ ತುಪ್ಪಹಟ್ಟಿಯಲ್ಲಿ ಜನ್ಮ ತಾಳ್ತಾರೆ. ರಾಜ ವಂಶಸ್ಥರಾದಂಥ ಆ ಸ್ವಾತಿಕ ರಾಜನಿಗೆ ಆ ಪುತ್ರ ಸೌಭಾಗ್ಯ ಇಲ್ಲದಕ್ಕಾಗಿ ಪುತ್ರ ಕಾಮೇಷ್ಟಿಯಾಗ ಹಾಗೆ ಸೋಳ ಒಂದು ಹದಿನಾರು ಸೋಮವಾರಗಳ ಒಂದು ಪೂಜೆಯನ್ನು ಮಾಡಿದ ಕಾರಣಕ್ಕಾಗಿ ದರಿದೇವ ಇಲ್ಲಿ ಜನ್ಮಸ್ಥಾಳ್ತಾನೆ. ನಂತರ ತಂದೆ ಅನಾರೋಗ್ಯದಿಂದ ಪೀಡಿತನಾಗಿ ರಾಜ ಸ್ವಾತಿಕನು ಮರಣಾನಂತರ ತಾಯಿಯು ಕೂಡ ಆ ಕೊರಗಿನಲ್ಲಿ ತೀರ್ಕೋತಾರೆ. ಅದರ ಪ್ರಯುಕ್ತ ಅವರು ತುಪ್ಪು ಹಟ್ಟಿಯನ್ನು ತೊರೆದು ಗುರುವಿನ ಬಳಿ ವಿದ್ಯಾಭ್ಯಾಸಕ್ಕೆ, ರಾಜ್ಯ ತಂತ್ರಗಳನ್ನು ಕಲಿಕೆ ಇಲ್ಲೇ ಉಳ್ಕೋತಾರೆ. ಹಿಂಗಾಗಿ ಆ ನೀವು ನೋಡ್ತೀರಿ, ಐ ಕಾರ್ಡ್ನಲ್ಲಿ ತೋರಿಸ್ತೀನಿ ಆ ವಿಡಿಯೋವನ್ನು, ಅದನ್ನು ನೀವು ನೋಡಿ ಗೊತ್ತಾಗತ್ತೆ ತುಪ್ಪದಟ್ಟಿ ಹೇಗಿತ್ತು ಅನ್ನೋದಲ್ಲಿಕ್ಕೆ. ಅಲ್ಲಿಂದ ಅವರು ಏನು ಮಾಡ್ತಾರೆ, ರಾಜನೇ ಹೋದ್ಮೇಲೆ ದರಿದೇವನೇ ಅಲ್ಲಿ ಇಲ್ಲಿಂದ ಗುರುವಿನ ಬಳಿ ಹೋದ್ಮೇಲೆ ನಾವ್ಯಾಕೆ ಇಲ್ಲಿ ಏಕಾಂತವಾಗಿರೋಣ, ಅನಾಥರಾಗಿರೋ ಅಂತೇಳಿ ಇಡೀ ತುಪ್ಪದಟ್ಟಿ ಎಲ್ಲ ಜನರ ತೊರೆದು ಮುಚ್ಚಂಡಿಗೆ ಹೋಗಿ ನೆಲೆಸ್ತಾರೆ. ಹೀಗಾಗಿ ಅದು ಪಾಳ ಬಿದ್ದ ರಾಜ್ಯ ಮನೆತನದ ರಾಜ್ಯ ವೈಭವ ಗತಕಾಲ ನೆನಪಿಸ್ತಾ ಇದೆ. ದರಿದೇವ ಜನ್ಮಿಸಿದ ನಂತರ ನಾಲ್ಕು ವರ್ಷ ನಂತರ ಜನ್ಮವಿತ್ತಳೆ ಜಯದೇವಿ ತಂಗಿ ಸಹೋದರಿಯ ಜನ್ಮವಾಗತ್ತೆ. ಹೀಗಾಗಿ ಇಬ್ಬರು ಕೂಡ ತಂದೆ ತಾಯಿಯನ್ನ ಕಳೆದುಕೊಂಡಂಥ ದರಿದೇವ ಮತ್ತೆ ಜಯದೇವಿ ಇಬ್ಬರು ಕೂಡ ಒಂದು ಗುರುವಿನ ಆಶ್ರಯದಲ್ಲಿ ಬೆಳೆದು ಮತ್ತೆ ಇಲ್ಲಿ ಬಂದು ನೆಲೆಸ್ತಾರೆ. ಮುಂದೆ ಬರುವುದೇ ಇಲ್ಲಿ ದರಿದೇವನ ಪವಾಡಗಳು ಮತ್ತೆ ರಾಜನಾದಂಥ ದರಿದೇವ ಒಂದ್ಸಲ ದೇವರ ಹಿಪ್ಪರಗಿ ಮತ್ತೆ ನೀವು ನೋಡ್ತಾ ಇದ್ದೀರಿ ಸಿಂದಗಿ ತಾಲೂಕಿನ ಮಲ್ಲಯ್ಯನೆಂಬ ಸಣ್ಣ ಅರಸ ಆಳ್ವಿಕೆ ಇತ್ತು. ಆ ಪ್ರಧಾನಿಯಾದಂಥ ಹೇಮ ಎಂಬುವನು ಪ್ರಧಾನಿಯಾಗಿದ್ದ. ಆ ಪ್ರಧಾನಿಗೆ ರಾವುತರಾಯನೆಂಬ ತಮ್ಮನಿದ್ದ. ಈ ಕಥೆನೇ ಚ ಪ್ರಾರಂಭ ಆಗತ್ತೆ ಇಲ್ಲಿಂದ. ಮಲ್ಲೇಶ ರಾಜನಿಗೆ ಗಂಗಾ ಮಾತಾ ರಾಣಿ ಇದ್ದಳು, ಸುರದ್ರುಪಿ. ಆ ಇಬ್ಬರಿಗೆ ಮಗಳೇ ಮಾಯಾವತಿಯಾಗಿ ಜನಿಸ್ತಾರೆ. ಆ ಒಂದು ಘಟನೆ ಒಂದು ಅಪವಾದ ಗೋಸ್ಕರ ಯುದ್ಧ ನಡೀತಿ ಅನ್ನೋದು ಇಲ್ಲಿ ಒಬ್ಬರ ಮಾತಿನಿಂದ ಒಬ್ಬರ ಬಾಯಿಯಿಂದ ಬಂದಂಥ ಒಂದು ಆ ಮಾಹಿತಿ ನಾನು ಇಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ತೆಗೆದುಕೊಂಡಿದ್ದೀನಿ. ಪ್ರಧಾನಮಂತ್ರಿ ಹೇಮ ಅವನ ತಮ್ಮನಾದ ರಾವುತರಾಯ ಈಗಿನ ಸಿಂದಗಿ ಚಟ್ರಿಕಿ ಗೌಡರ ಮಗನಾಗಿ ಬ್ರಾಹ್ಮಣ ಮರಿತ ಜನಿಸಿದ ಅಂಥೇಳಿ ಉಲ್ಲೇಖ ಬರುತ್ತೆ. ಈ ದೇವಸ್ಥಾನ ನಿರ್ಮಾಣ ಆಗಲಿಕ್ಕೆ ಕಾರಣ ಏನು, ಹೇಗಾಯಿತು ಅಂದರೆ, ದರಿದೇವ ಇಲ್ಲೆಲ್ಲ ರಾಜ್ಯ ಭಾರ ಮಾಡಿ ವೈರಾಗ್ಯ ಹೊಂದಿ ಇನ್ನು ಈ ಯುದ್ಧಗಳು ಬೇಡ ಅನ್ನೋದು, ಹಿಂಗಾಗಿ ಕಠೋರ ತಪಸ್ಸುಗಳನ್ನು ಮಾಡಿ ತಾನು ಆಯ್ಕೆ ಆಗ್ತಾನೆ. ಹಿಂಗಾಗಿ ವೈರಾಗ್ಯದ ಆಗುವ ಸಂದರ್ಭದಲ್ಲಿ ಯುದ್ಧಗಳು ಬೇಡ ಅಂತೇಳಿ ರಾವುತರಾಯ ಹುಡುಕುತ್ತಾ ಬಂದರೂ ಕೂಡ ಸಿಗದೆ ಮತ್ತೆ ಜಯದೇವಿ ಅಂದರೆ ತಂಗಿಯ ಮಾತು ಕೇಳದೆ ಪದೇ ಪದೇ ಯುದ್ಧಕ್ಕೆ ಹೋಗುವಂಥದ್ದನ್ನ, ಅಂದರೆ ತನ್ನ ಸಹೋದರಿಯ ಮಾತು ಮೀರಿ ಹೋಗೋದಕ್ಕ ಹೋದ ಕಾರಣ ಸಿಟ್ಟಾಗಿ ಕೋಪಗೊಂಡು ಮತ್ತೆ ಹೀಗಾಗಿ ಆ ಜಯ ಜಯದೇವಿ ತನ್ನ ಆರತಿಗಳನ್ನು ಮತ್ತು ತನ್ನ ಶಲ್ಯಗಳನ್ನು ಚಪ್ಪಲಿಗಳನ್ನು ಅಲ್ಲೇ ಬಿಟ್ಟು ಆ ನೀವು ಕೊಳ್ಳ ನೋಡ್ತೀರಿ, ಜಕ್ಕಮ್ಮನ ಕೊಳ್ಳ ಅಂತ ಕರಿತೀವಿ. ಅಲ್ಲಿ ತಾನು ಐಕ್ಯಳಾಗಿ ಬಿಡ್ತಾಳೆ. ಅದೇ ಸಂದರ್ಭದಲ್ಲಿ ಬಂದಂಥ ದರಿದೇವ ತಂಗಿಯನ್ನು ನೋಡ್ತಾನೆ. ತಂಗಿಯ ಕುರುಹುಗಳೆಲ್ಲ, ಆರತಿ ತಟ್ಟೆಗಳು, ಆ ಎಲ್ಲ ಶಲ್ಯ ಮತ್ತುಗಳನ್ನು ಗುರುತಿಸಿ ತಂದೆಯ ತಂಗಿಯ ಒಂದು ವೈರಾಗ್ಯವನ್ನು ನೋಡಿ ತಾನೂ ಕೂಡ ತಪಸ್ಸನ್ನು ಆಚರಿಸಿ ದೇಹ ತ್ಯಾಗ ಮಾಡಿದಂಥ ಕ್ಷೇತ್ರವೇ ಇಲ್ಲಿ ನೀವು ನೋಡ್ತಾ ಇದ್ರಿ. ಈ ಕೆಳಗಡೆ ಇಲ್ಲಿ ಕಾಣುತ್ತೆ ಆ ಯುದ್ಧದ ಒಂದಿಷ್ಟು ಕುದುರೆಯ ಹೆಜ್ಜೆ ಗುರುತುಗಳು, ತಟ್ಟೆಯ ಮತ್ತು ಆರತಿಗಳ ಎಲ್ಲ ಕಣ್ ಅವು ನಾವು ನೋಡಲಿಕ್ಕೆ ಸಿಗತ್ತೆ. ಆ ಯುದ್ಧದ ತಂತ್ರಗಳನ್ನು ಇಲ್ಲಿ ಸಂಪೂರ್ಣವಾಗಿ ಕೆತ್ತನೆ ಮಾಡಿದ್ದು ಯಾರು? ಈ ದರಿದೇವ ದೇವಸ್ಥಾನ ಕಟ್ಟಿದವರಾದರು ಯಾರು? ಇದನ್ನ ಹದಿನಾಲ್ಕನೇ ಶತಮಾನದ ನಡೆದಂಥ ಇಂದಾಪುರದ ನಾರಾಯಣ ಅಂತೇಳಿ ಅವನೊಬ್ಬ ಮುತ್ತು ರತ್ನಗಳ ವ್ಯಾಪಾರಿಯಾಗಿದ್ದ. ಈ ಸೊಲ್ಲಾಪುರ ಮತ್ತು ಮಹಾರಾಷ್ಟ್ರ ಸಂಪರ್ಕ ಮಾಡುವಂಥ ಈ ಮಧ್ಯದಲ್ಲಿ ಅವರು ತಂಗಿ ಹೋಗುವಂಥ ಸಂದರ್ಭದಲ್ಲಿ, ಅಂದರೆ ಅಟ್ಟು ಹಚ್ಚು ಹಸಿರಾಗಿತ್ತು. ಹೈನುಗಾರಿಕೆ ಮತ್ತು ಮೇವು ಇರೋ ಕಾರಣ ಇಲ್ಲಿ ಹೈನುಗಾರಿಕೆ ಚೆನ್ನಾಗಿ ಇತ್ತು. ಹೀಗಾಗಿ ಇದಕ್ಕೆ ಹಾಲು ಹೈನಕ್ಕೆ ಕೊರತೆ ಇಲ್ಲದ ಕಾರಣ ತುಪ್ಪ ಹಟ್ಟಿ ಅಂತೇಳಿ ಹೆಸರನ್ನು ನೋಡ್ತೀವಿ. ಹೀಗಾಗಿ ತುಪ್ಪದಟ್ಟಿಯಲ್ಲಿ ಜನಿಸಿದಂಥ ದರಿದೇವ ಇಲ್ಲೇ ಕೆಲ ಕಾಲ ನಿಂತು ರಾಜ್ಯಭಾರ ಮಾಡಿ ಮುಚ್ಚಂಡಿ ಗುರುವಿನಲ್ಲಿ ವಿದ್ಯೆಯನ್ನು ಕಲಿತಾನೆ. ಇಂದಾಪುರದ ನಾರಾಯಣ ಶೆಟ್ಟಿ ಮುತ್ತುರತ್ನಗಳ ವ್ಯಾಪಾರ ಮಾಡುತ್ತಾ ಮಾಡುತ್ತಾ ಬಂದಾಗ ಅವನ ಸ್ವಪ್ನದಲ್ಲಿ ಈ ಎಲ್ಲ ಈ ಥರ ಮಂದಿರವನ್ನು ಮಾಡಿಕೊಡ್ಬೇಕು ಅಂತೇಳಿ ಬಾಲಕನಾಗಿ ಒಂದು ಪವಾಡವನ್ನು ಮಾಡ್ತಾರೆ ದರಿದೇವರು. ಏನ ಅಂದರೆ ನಾರ ನಾರಾಯಣ ಗೌ ಶೆಟ್ಟಿಗೆ ನೀವು ಏನು ಯಾಕೆ ಬಂದಿದ್ದೀರಿ ಇಲ್ಲಿ, ನಿಮ್ಮ ಈ ಗಂಟುಗಳಲ್ಲಿ ಏನಿದ್ದಾಗ ಇದ್ದಿಲು ತುಂಬಿದೆ ಅಂತಂದಾಗ ಅವು ಇದ್ದಿಲ ಅದು ಮುಂದೆ ಬರಬರ್ತಾ ವೈರಾಗ್ಯದಿಂದ ಇದೇ ಸ್ಥಳಕ್ಕೆ ಬಂದು ಜನರೆಲ್ಲ ಕೂಡಿಸಿ ಕೇಳಿದಾಗ, ನಾನು ಇಲ್ಲಿ ದರಿದೇವನ ಮಂದಿರ ಕಟ್ಟಬೇಕಂತ ಮಾಡಿದ್ದೀನಿ, ನೀವು ಒಪ್ಪಿಗೆ ಕೊಟ್ಟರೆ ಅಂದಾಗ ಜನರನ್ನು ಕೂಡಿಸಿ ಮತ್ತೆ ಎಲ್ಲವನ್ನ ಜನ ತಂಡೋಪತಂಡವಾಗಿ ಕುಶಲಕರ್ಮಿಗಳೆಲ್ಲ ಬರಲಿಕ್ಕೆ ಪ್ರಾರಂಭ ಆಗ್ತಾರೆ. ಎಷ್ಟೋ ಜನ ಹೇಳ್ತಾರೆ, ಆದರೆ ಇಲ್ಲಿ ಇತಿಹಾಸಕಾರರು ಒಬ್ರು ಏನು ಹೇಳ್ತಾರೆ, ಈಗ ನೀವು ನೋಡ್ತಾ ಇದ್ದೀರಿ ಈ ದೇವಸ್ಥಾನದಿಂದ ಇಲ್ಲಿಂದ ಆರಂಭವಾಗಿ ಕೆಳಗಡೆ ಹೋಗಿದ್ದು, ಮೇಲಿನಿಂದ ಕೆಳಗಡೆ ಕಟ್ಟುತ್ತಾ ಹೋಗಿದ್ದು. ಯಾರೋ ಒಬ್ಬರು ಕೆಲಸಗಾರರು ಸೇವಕರು ಹೇಳಿದ್ರು, ಗುರುಗಳೇ ನಮಗೆ ಈ ಕಲ್ಲುಗಳನ್ನು, ಭಾರವಾದ ಕಲ್ಲುಗಳನ್ನು ಎತ್ತಿ ಮೇಲ್ಗಡೆ ತರಲಿಕ್ಕೆ ಮೆಟ್ಟಲುಗಳಿಲ್ಲ ಅಂದಾಗ ಮೆಟ್ಟಲುಗಳನ್ನು ಮತ್ತೆ ಅರ್ಧ ಭಾಗದಲ್ಲಿ ದೇವಸ್ಥಾನ ನಿಂದಿರಿಸಿ ಮೆಟ್ಟಲುಗಳನ್ನು ನೂರ ಹತ್ತಕ್ಕಿಂತ ಜಾಸ್ತಿ ಮೆಟ್ಟಲುಗಳನ್ನು ಸ್ಥಾಪನೆ ಮಾಡಿ ಮತ್ತೆ ಮಂದಿರಗಳನ್ನು ಮಾಡ್ತಾ ಬಂದರು. ಹಾಗಾದರೆ ಈ ಜಯದೇವಿಯ ದೇವಸ್ಥಾನವನ್ನು ಯಾರು ಕಟ್ಟಿದರು?
ಅಂದರೆ ಇಂದಾಪುರದ ನಾರಾಯಣ ಶೆಟ್ಟಿಗೆ ಅವನು ನಾಲ್ಕು ವರ್ಷ ಸತತ ಇಲ್ಲೇ ನಿಂತ್ಕೊಂಡು ಎಲ್ಲ ಕಾ ನೀಲಿ ನಕ್ಷೆಯನ್ನು ತಯಾರು ಮಾಡುವಂಥ ಅಷ್ಟು ಚಾಕಚಕ್ಯತೆ ಹೊಂದಿದ್ದಂಥ ಆ ಮುತ್ತು ರತ್ನಗಳ ವ್ಯಾಪಾರಿ ಎಲ್ಲವನ್ನ ಇದು ಮಾಡುವಾಗ ಹಣದ ಆರ್ಥಿಕ ತೊಂದರೆ ಬಂದಾಗ ಇಂದಾಪುರ ನಾರಾಯಣ ಶೆಟ್ಟಿ ಒಬ್ಬ ನಿಷ್ಠಾವಂತ ಸೇವಕರನ್ನ ಇಬ್ಬರನ್ನ ಕಳಿಸಿ ಇಂದಾಪುರ ಕಳಿಸ್ತಾನೆ, ಈ ಥರ ಬೇಕಾಗಿದೆ ಅಂತೇಳಿ. ನಾಲ್ಕು ವರ್ಷವರೆಗೆ ಇದೇ ದರಿದೇವ ಅವರ ಮನೆಯಲ್ಲಿ ಸೇವಕನಾಗಿ ದುಡಿತಾನೆ. ಯಾಕಂದ್ರೆ ಮನೆಯಲ್ಲಿ ನಾಲ್ಕು ವರ್ಷ ಬಿಟ್ಟಿರ್ಲಿಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಾರಾಯಣನ ಶೆಟ್ಟಿಯ ರೂಪ ತಾಳಿ ನಾಲ್ಕು ವರ್ಷ ಅವರ ಮನೆಯಲ್ಲಿ ನಿಂತು ಸೇವೆ ಮಾಡಿ ಅವಾಗ ಅದು ಗೊತ್ತಾಯಿತು. ಆರ್ಥಿಕ ಒಂದಿಷ್ಟು ತೊಂದರೆ ಆದಾಗ ಸೇವಕರು ಹೋಗಿ ಆ ಊರಿಗೆ ಹೋದಾಗೆಲ್ಲ ಗೊತ್ತಾಯಿತು. ಹಿಂಗಾಗಿ ಬಂದ ಮೇಲೆ ಮತ್ತೆ ಅದು ಎಲ್ಲ ನಿಜ ಸ್ವರೂಪ ಆದಾಗ ಸ್ವತಃ ತಮ್ಮನು ಬಂದು ಎಲ್ಲ ಮತ್ತೆ ಪೂರ್ಣ ನಿರ್ಮಾಣ ಆಗಿ ಎಲ್ಲವನ್ನು ಮಾಡ್ತಾನೆ. ಕೊನೆಯ ಘಟ್ಟದಲ್ಲಿ ಇಂದಾಪುರದ ನಾರಾಯಣ ಕೂಡ ಹೃದಯಘಾತದಿಂದ ಆ ವೇದನೆಯಿಂದ ಆ ವೇದನೆಯನ್ನು ತಡೆಯಲಾರದೆ ಬಾಬು ಅನ್ನೋರಿಗೆ ಒಂದು ಮಾತು ಹೇಳ್ತಾನೆ, ನೋಡಪ್ಪ, ನಂದು ಯಾಕೋ ಅಂತಿಮ ಕಾಲಘಟ್ಟ ಬಂದಿದೆ, ನೀನು ಜಯದೇವಿ ಗುಡಿಯನ್ನು ನಿರ್ಮಾಣ ಮಾಡಬೇಕು, ಅದರ ಜೊತೆಗೆ ನನ್ನನ್ನು ನೀವು ಆ ದರಿದೇವನ ಎದುರಿಗೆ ನಾರಾಯಣ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು, ನಾನು ಅವನ ಪಾದದ ಎದುರಿಗೆ ಅವನ ದೃಷ್ಟಿ ನನ್ನ ಮೇಲೆ ಬೀಳೋ ಹಾಗೆ ನನ್ನ ಸಮಾಧಿಯನ್ನು ಅಲ್ಲೇ ಮಾಡಿ ಅಂಥೇಳಿ ತನ್ನ ದೇಹ ತ್ಯಾಗ ಮಾಡ್ತಾನೆ ನಾರಾಯಣ ಅವರು. ಅಂದಿನ ಕಾಲಘಟ್ಟದಲ್ಲಿ ನಿರ್ಮಾಣದ ಆದಂಥ ಅತಿ ಸೂಕ್ಷ್ಮ ಕೆತ್ತನೆ ಉಳ್ಳಂಥ ಈ ಕನಮಡಿ ಮತ್ತು ಮುಚ್ಚಂಡಿ ಎರಡೂ ಭಾಗದಲ್ಲಿ ಸಮಾನಾಂತರ ರೇಖೆಯಲ್ಲಿ ಗಡಿ ಭಾಗದಲ್ಲಿ ಎರಡು ದೇವಸ್ಥಾನಗಳು ಇದೆ. ಒಂದು ಕಡೆ ಮಹಾರಾಷ್ಟ್ರ ಗಡಿಯ ಹತ್ರ ಜಯದೇ ಜಯದೇವಿ ಅಂದರೆ ಜಕ್ಕಮ್ಮ ದೇವಿ, ಹಳ್ಳದ ಜಕ್ಕವ ಗುಡ್ಡದ ದರಿದೇವ ಎಂದು ಚಾಂಗ ಬಲ್ಲ ಅನ್ನುತ್ತಾ ನಾವು ನೋಡ್ತೀವಿ. ಅತಿ ಅಗ್ದಿ ಬಾರ್ಡರ್, ನಾವು ಹೇಗೆ ಪಾಕಿಸ್ತಾನ ಮತ್ತು ಭಾರತದ ಬಾರ್ಡರ್ ನೋಡ್ತೀವಿ ಹಾಗೆ ಇದು ಕೂಡ ಇಲ್ಲಿದೆ. ಇಲ್ಲಿ ಬಂದಂಥ ಜನಗಳಿಗೆ ಅಂದಿನ ಕಾಲಘಟ್ಟದಲ್ಲಿ ನಂದಾದೀಪ ಉರಿಸ್ಲಿಕ್ಕೆ ಹಲವಾರು ನಂದ ಗರುಡ ಗಂಬಗಳನ್ನು ನಿರ್ಮಾಣ ಮಾಡ್ತಾರೆ. ನಂದಾದೀಪದ ಗೋಪುರಗಳ ನಿರ್ಮಾಣ ಆಗತ್ತೆ.
ಇಲ್ಲಿ ಪ್ರತಿಯೊಂದೆಲ್ಲವೂ ಅದ್ಭುತ ರಮಣೀಯವಾಗಿ ಚಿತ್ರಣ ಮಾಡಿದಂಥ ಅಂದಿನ ಕಾಲದ ಈ ನಾರಾಯಣ ಸೇಠ ಅಂದರೆ ವಜ್ರದ ವ್ಯಾಪಾರಿ, ಅವನು ಎಷ್ಟು ನಿಪುಣರಾಗಿದ್ದನ್ಲಿಕ್ಕೆ ಅವನ ಕೈಚಳಕ ಯಾವುದು ಎಲ್ಲಿ ಕೂಡ ನಿಂತ್ಕೊಂಡು ನೋಡಿದ್ರು ಕೂಡ ಹಲವಾರು ಕಮಾನುಗಳನ್ನು, ನಗಾರಿಖಾನೆಗಳನ್ನು ನಿರ್ಮಾಣ ಮಾಡಿದ. ಅದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಏನು ನಿರ್ಮಾಣ ಆಯ್ತಂದ್ರೆ, ಎಲ್ಲಿ ನೋಡಿದಲ್ಲಿ ನಗಾರಿಖಾನೆಗಳು, ದೀಪಸ್ತಂಭಗಳು, ಹಾಗೆ ಆ ಒಂದು ಅತಿ ಎತ್ತರವಾದ ಆಲಗಂಬವನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ಆಲಯದ ಒಂದು ಗಂಬ, ಅಲ್ಲಿ ಯಾವತ್ತು ದೀಪ ಪ್ರಜ್ವಲಮಾನ ಆದಾಗ ಅದನ್ನು ನೋಡಿ ಜನ ಬರಲಿ, ಅದನ್ನು ಗುರುತಿಗಾಗಿ. ಯಾಕಂದ್ರೆ ಅಂದಿನ ಕಾಲಘಟ್ಟದಲ್ಲಿ ಯಾವ ದೀಪದ ವ್ಯವಸ್ಥೆಗಳು ಇರದೆ ಕಾರಣ ಹಲವಾರು ತಂಗುವಂಥ ಜನತೆಗೆ ದೀಪದ ವ್ಯವಸ್ಥೆ ಆಗಲಿ, ಗುರುತಿಸಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಕಾರಣ ಹಲವಾರು ಒಂದೊಂದು ಮೆಟ್ಟಲುಗಳು ಮುಗಿದ ನಂತರ ಒಂದೊಂದು ದೀಪ ಸ್ತಂಭಗಳನ್ನು ಅಲ್ಲಲ್ಲಿ ಒಂದಿಷ್ಟು ಪ್ರಸಾದಗಳನ್ನು ಮಾಡಲಿಕ್ಕೆ ಮತ್ತು ನೈವೇದ್ಯ ಮಾಡಲಿಕ್ಕೆ, ಇಳ್ಕೊಳ್ಳಿಕ್ಕೆ ಜನಕ್ಕೆ ಅಷ್ಟು ವ್ಯವಸ್ಥೆಯನ್ನು ಮಾಡಿದಂಥ ನಾರಾಯಣ ಶೇಟ್ ಅವರಿಗೆ ನಾವು ಎಷ್ಟು ಹೇಳಿದ್ರೂ ಕಮ್ಮಿನೇ. ಹೀಗಾಗಿ ಪ್ರತಿ ವರ್ಷದಲ್ಲಿ ಕೂಡ ಜಾತ್ರೆ ಉತ್ಸವ ಬಹಳಷ್ಟು ವಿಜೃಂಭಣೆ ನಡೆಯುತ್ತೆ. ಪಾಲ್ಕಿ ಸೇವೆ ಅಂತ ಕರಿತೀವಿ, ಸಬೀನ ಸಬೀನ ಅಂತ ತಿರುಗತ್ತೆ. ಈ ದರಿದೇವನಿಗೆ ಕುದುರೆನೇ ಲಾಂಛನವಾಗಿದೆ. ಹೀಗಾಗಿ ನೂರ ಒಂದು ಕಟ್ಟೆಗಳನ್ನು ತೆಂಗಿನಕಾಯಿಯ ಒಡೆಯುವ ಹರಿಕೆಯನ್ನು ಹೋಗ್ತಾರೆ. ಎಷ್ಟೋ ಜನ ಕುದುರೆ ಕಾಲಂತ ಕುದುರೆಯನ್ನು ಹಾಕ್ತಾರೆ. ಹೀಗಾಗಿ ದರಿದೇವನಿಗೆ ಹಲವಾರು ಹೆಸರುಗಳಿಂದ ಉಲ್ಲೇಖನ ನಾವು ನೋಡ್ತೀವಿ. ಜನ ಬಂದಾಗ ಇಳ್ಕೊಳ್ಳಿಕ್ಕೆ ಈ ವ್ಯವಸ್ಥೆಯನ್ನು ಮಾಡ್ತಾರೆ. ಅಣ್ಣನಿಗೆ ಜಯಮಾಲೆಯನ್ನು ಹಾಕ್ಬೇಕಂತೇಳಿ ಆರತಿ ಬಂದಂಥ ಜಯದೇವಿ ಮಾತು ಕೇಳಿದ್ ಕೇಳದ್ದರಿಂದ ಜಯದೇವಿ ನಿಂತಲ್ಲೇ ಆರತಿಯನ್ನು ಒಗೆದು ಎಣ್ಣಿಗೆ ಒಂಟಿ ಕಲ್ಲು ಆರತಿಗಳು ನೋಡಲಿಕ್ಕೆ ಹಳ್ಳದ ದಂಡೆಯಲ್ಲಿ ಇವತ್ತು ಕೊಡತೆ. ಹೀಗಾಗಿ ಮಧ್ಯಭಾಗದಲ್ಲಿ ಈ ನೋಡ್ತಾ ಇದ್ರಿ, ಇದು ಕೂಡ ಜಯದೇವಿ ಅಂದ್ರೆ ಜಕ್ಕಮ್ಮ ಅಂದ್ರೆ ಜಾತ್ರೆಯಲ್ಲಿ ಆ ದರ್ಶನಕ್ಕಾಗಿ ಜಯದೇವನ ಸಪ್ತ ಮಾತೃಕೆಯ ರೂಪದಲ್ಲಿ ಜಯದೇವನ ಸಣ್ಣ ಮಂದಿರವನ್ನು ನಿರ್ಮಾಣ ಮಾಡ್ತಾರೆ. ಇಲ್ಲಿ ಹಲವಾರು ಮಂದಿರಗಳು ನೋಡ್ತೀವಿ. ಅಕ್ಕ ಮಹಾದೇವಿ ಮಂದಿರ, ಹಾಗೆ ಮಲ್ಲಯ್ಯನ ಮಂದಿರ, ಗಣಪತಿ ಮಂದಿರ, ಹಲವಾರು ಮಂದಿರಗಳ ಇಲ್ಲಿ ಸಮೂಹಗಳನ್ನು ನಾವು ನೋಡ್ತೀವಿ. ಇನ್ನೂ ತೋರಿಸುವುದು ಬಹಳಷ್ಟಿದೆ. ಹೀಗಾಗಿ ಮುಖ್ಯ ಇದರ ದರಿದೇವನ ಅಂದ್ರೆ ಈ ಅಂದ್ರೆ ಈ ದರಿಯನ್ನ, ಈ ಭೂಮಿಯನ್ನ ಕಾಯುವ ಒಡೆಯ ಯಾರಿದ್ರೆ ದರಿಯ ಈಶ್ವರ, ಈಶ್ವರನಾಗಿ ನಾಮಕರಣ ಮಾಡಿದಂಥದ್ದು, ಲಿಂಗ ದೀಕ್ಷೆಯನ್ನು ಕೊಟ್ಟಂತ ಬ್ರಹ್ಮಾನಂದ ಸ್ವಾಮಿಗಳು ಇವನಿಗೆ ಈಶ್ವರ ಈಶ್ವರನಿಂದ ನಾಮಕರಣ ಮಾಡಿದರು. ಯಾಕಂದ್ರೆ ಶಿವನ ಕೃಪೆಯಿಂದ ಜನ್ಮಿಸಿದ್ದಕ್ಕಾಗಿ.
ಅವನ ಹೆಸರು ಈಶ್ವರನಾಗಿ ದರಿಯ ಈಶ್ವರ ಎಂದು ಪ್ರಖ್ಯಾತಿಯನ್ನ ಪಡಿತಾರೆ. ಅಂದರೆ ದರಿದೇವನಿಗೆ ಎಲ್ಲ ವಿದ್ಯೆಗಳನ್ನು ದಾರಿಸಿದಂಥ ಶಂಕರಾನಂದ ಸ್ವಾಮಿಗಳು ಇವತ್ತಿಗೂ ನಾವು ಕೂಡ ಶಂಕರಲಿಂಗ ಮಹಾಸ್ವಾಮಿಗಳ ಮಠದಲ್ಲಿ ಆ ಹೆಸರಿನ ಶಂಕರಲಿಂಗ ದೇವರ ಗುಡಿ ಮುಚ್ಚಂಡಿಯಲ್ಲಿ, ಅಂದರೆ ಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ನೀವು ನೋಡಲಿಕ್ಕೆ ಮುಚ್ಚಂಡಿ ಹೋದರೆ, ಅಂದರೆ ದರಿದೇವನ ಗುರುಗಳು ಅವರ ಮಠವನ್ನು ನೀವು ನೋಡ್ತೀರಿ. ಅಲ್ಲಿ ಆಡಿ ಬೆಳೆದಂಥ ಅವನು ನೆಲೆಸಿದಂಥ ವಿದ್ಯೆ ಕಲಿದಂಥ ಸ್ಥಳ ನೋಡ್ತೀರಿ. ಇದೇ ಈ ಕೊಳ್ಳದಿಂದ ನೀವು ಸಾಗಿದಾಗ ಕೆಳಗಡೆ ಆ ಜಯಮ್ಮ ಜಯದೇವಿಯ ತನ್ನ ಆರತಿ ತಟ್ಟೆಗಳನ್ನು ಕುರುಹುಗಳು ಇವತ್ತು ನೋಡ್ತೀವಿ. ಬಹಳ ಪ್ರಶಾಂತವಾದ ಸ್ಥಳದಲ್ಲಿ ಆ ಕೊಳ್ಳದಲ್ಲಿ ನೆಲೆಸಿದಂಥ ದರಿದೇವ ಸಾವಿರ ಬಹಳಷ್ಟು ಮಂದಿರಗಳನ್ನು ಹೊಂದಿದೆ ಇಲ್ಲಿ. ನಾರಾಯಣ ಶೆಟ್ಟಿಯು ಈ ಥರ ಆದಾಗ ಯಾಕೆ ಹೀಗಾಯಿತು ಅನ್ನೋದು ಮತ್ತೆ ಮರಳಿ ಬರುವಂಥ ಸಮಯದಲ್ಲಿ ಅಲ್ಲಿ ಇಲ್ಲಿ ವಿಶ್ರಾಂತಿಗಾಗಿ ನಿಂತಾಗ ತನ್ನ ಸ್ವಪ್ನದಲ್ಲಿ ಮತ್ತೆ ಬಂದು ಕಾಣಿಸಿಕೊಂಡಾಗ ಮತ್ತೆ ಇಲ್ಲಿ ಸ್ಥಾಪನೆಗೆ ಅಂದರೆ ದೇವಸ್ಥಾನ ನಿರ್ಮಾಣಕ್ಕೆ ಅಣಿಯಾಗುತ್ತೆ.
ಒಂದು ಕಡೆ ಮಲ್ಲಯ್ಯ ಅರಸ ಅಂದರೆ ಮಲ್ಲಯ್ಯ ರಾಜ, ಅವನು ಕೂಡ ವೀರ ಧೀರ ಶೂರನಾಗಿದ್ದ. ಬೇಟೆ ಮತ್ತು ಬ ಬಿಲ್ಲು ಬಾಣಗಳ ಬಿರುಸುಗಳಿಗೆ ಎತ್ತಿದ ಕೈ ಅವನು. ಮಲ್ಲವಿದ್ದ ಮತ್ತು ಕುಸ್ತಿ ಪಟುವಾಗಿದ್ದಂಥ ಮಲ್ಲಯ್ಯ ಅರಸ ಈಜುವುದು ಮತ್ತು ಈ ಬರ್ಚಿಗಳನ್ನು ತಿಳಿಗಳನ್ನು ಆಟದಲ್ಲಿ ಪಳಗಿದಂಥವರು. ಚುರುಕು ಪ್ರಾಣಿಗಳನ್ನು ಅಷ್ಟು ಕುದುರೆಯನ್ನು ಓಡಿಸುವಂಥ ಕಲೆ, ಕತ್ತಿ ಒಗೆಯುವ ಕಲೆ, ಬಿಲ್ಲು ಬಾಣಗಳನ್ನು ಉಪಯೋಗಿಸುವ ಕೊಂದು ಬೇಟೆಯಾಡಿ ಜಯಶಾಲಿ ಬರುವನ ಹೊರತು ಎಂದೂ ಕೂಡ ಮರಳಿ ಬರದಂಥ ರಾವುತರಾಯ ಅವನ ರಾಜ ಅರಸನಾದಂಥ ಮಲ್ಲಯ್ಯನಲ್ಲಿ ಅಷ್ಟೇ ಶೂರನಾಗಿದ್ದ. ಹಾಗೆ ದರಿದೇವನು ಕೂಡ ಬಿಲ್ಲವಿದ್ಯೆ ರಾಜತಂತ್ರಗಳಲ್ಲಿ ಬಹಳ ನಿಪುಣತೆಯನ್ನು ಬ್ರಹ್ಮಾನಂದ ಗುರುಗಳ ಒಂದು ಕೃಪೆಯಿಂದ ಶಂಕರಾನಂದ ಸ್ವಾಮಿಗಳು ಅಂದರೆ ಶಂಕರಲಿಂಗ ಸ್ವಾಮಿಗಳು ಇವರಿಗೆಲ್ಲ ದಾರಿ ನೇರ್ತಾರೆ. ಕತ್ತಿ ವರಸೆ, ಕುಸ್ತಿ, ಹೀಗಾಗಿ ಮತ್ತು ವ್ಯಾಯಾಮ ಶಾಲೆಯನ್ನು ತೆಗಿಲಿಕ್ಕೆ ಇವರೇ ಕಾರಣ ಆಗ್ತಾರೆ. ಹಲವಾರು ಕಡೆ ವ್ಯಾಯಾಮ ಶಾಲೆಗಳನ್ನು ತೆಗಿತಾರೆ. ಬಿಜ್ಜರಗಿ, ಬನ್ನೂರು, ಸಿದ್ಧನಾಥ, ದರೆಬಡ್ಚಿ, ಕೊಣ್ಣೂರು ಗ್ರಾಮದಲ್ಲಿ, ಕೊಟ್ಟಲಗಿ ಗ್ರಾಮದಲ್ಲಿ ವ್ಯಾಯಾಮ ಶಾಲೆಗಳನ್ನು ತೆಗಿತಾರೆ. ನೀವು ನೋಡ್ತಾ ಇದ್ದೀರಿ ಆ ಮಕ್ ಒಂದು ದರಿದೇವರ ದೇವಸ್ಥಾನದ ಮೊದಲನೇ ನಗಾರಿಖಾನದಲ್ಲಿ ಕಾಣುವ ಒಳಗಡೆ ಮೇಲ್ಗಡೆ ನೀವು ಹತ್ತಿ ಬಂದರೆ ಕಾಣುವುದೇ ಕುದುರೆ ಲಾಂಛನ ಉಳ್ಳಂಥ ದರಿದೇವನ ಮಂದಿರದ ಆ ಅಂದಿನ ಕಾಲಘಟ್ಟದ ಯುದ್ಧದ ಸನ್ನಿವೇಶಗಳನ್ನು ಚಿತ್ರವನ್ನು ಶಿಲ್ಪದಲ್ಲಿ ಮೂಡಿಸಿದ್ದು ಬಹಳ ಅಚ್ಚರಿ ಮತ್ತು ಅಮೋಘವಾದುದು. ಅಂದಿನ ತಂತ್ರಗಾರಿಕೆ ಮತ್ತು ಆ ಈ ಮಂದಿರವನ್ನು ಕಟ್ಟಿದ್ದೇ ಒಂದು ವಿಶೇಷ ತಂತ್ರಜ್ಞಾನದಲ್ಲಿ. ಅಂದರೆ ಎಲ್ಲರೂ ಕೆಳಗಡೆಯಿಂದ ಮೇಲ್ಗಡೆ ಹೋದರೆ ಇವರು ಮೇಲ್ಗಡೆಯಿಂದ ಕೆಳಗಡೆ ಬಂದಿದ್ದೇ ದೊಡ್ಡ ವಿಶೇಷವಾಗಿ ಕಟ್ಟಡ ನಿರ್ಮಾಣವಾಗಿ ದೊಡ್ಡ ದೇವಾಲಯವಾಗಿ ಇಡೀ ರಾಜ್ಯ ರಾಷ್ಟ್ರಗಳಲ್ಲಿ ಹಲವಾರು ಭಕ್ತರನ್ನು ಹೊಂದಿದಂಥ ದರಿದೇವ ದರಿಕಾನನಾಗಿ ದರೇಶ್ವರನಾಗಿ ಹೀಗಾಗಿ ಬಹಳಷ್ಟು ಜನರ ಒಂದು ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವಂಥ ಕ್ಷೇತ್ರ ಇದುವೇ ಕನಮಡಿಯ ದರಿದೇವ. ಹಾಗೆ ಮುಚ್ಚಂಡಿಯ ಜಕ್ಕಮ್ಮ ದೇವಿ, ಹಿಂಗೆ ಎರಡು ಗಡಿಯಲ್ಲಿರುವಂಥ ಈ ಕ್ಷೇತ್ರ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು.